ನೋಡಿ, ಆ ನೀರು ತಂದು ಅದರೊಳಗೆ ಹಾಕಿ ಮಿಕ್ಸ್ ಮಾಡುವ. ನೀರು ಸ್ವಲ್ಪ ಒಂದೆರಡು ಲೋಟದಷ್ಟು ಇಟ್ಟಿದ್ದೆ. ಒಂದು ಇಷ್ಟು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ 2 ಲೋಟದಷ್ಟು ನೀರು ಹಾಕಿ ಕುದಿಲಿಕ್ಕೆ ಕುದಿಸಿ ಈ ಥರ ಹಾಕ್ಕೊಂಡು ನೋಡಿ, ಈ ಥರ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡಿ ಆಯಿತು. ಈಗ ಇಲ್ಲಿ ಹಾಕ್ಕೊಂಡು ಗ್ಯಾಸ್ ಕಟ್ಟೆ ಮೇಲೆ ಹಾಕ್ಕೊಂಡು ರೊಟ್ಟಿ ಮಾಡಿ ತೋರಿಸ್ತೀನಿ. ಆಲ್ರೆಡಿ ನಾನು ರೊಟ್ಟಿ ಮಾಡೋದು ಹೇಗೆ ಅಂತ ನಿಮ್ಮ ಚಾನಲ್ನಲ್ಲಿ ಹಾಕಿದ್ದೀನಿ, ನಮ್ಮ ಚಾನಲ್ನಲ್ಲಿ ನೋಡ್ಕೊಂಡು ಬನ್ನಿ. ಬೇಕಾಗಿರೋಷ್ಟು ಮಾತ್ರ ಹಾಕ್ಕೋಬೇಕು. ಈಗ ತೊಗೊಂಡು ಸುಡ್ತಾ ಇರ್ತದೆ ನೋಡಿ, ಮೆಲ್ಲ ಹಾಕ್ಕೊಳ್ಳಿ. ಈಗಲೇ ಆರ್ಲಿಕ್ಕೆ ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ಮಾಡ್ಬೋದು ನೀವು. ನಾನು ಹೀಗೆ ಮಾಡ್ತಾಯಿದ್ದೀನಿ, ಅಭ್ಯಾಸ ಇರೋದ್ರಿಂದ. ಇಷ್ಟು ಸಾಕು. ಈಗ ನಾದ್ಕೊಳ್ಳು ಹಿಟ್ಟನ್ನು ಸರಿ ಕಟ್ಟು. ಈ ಥರ ಮಿಕ್ಸ್ ಮಾಡಿ ಮಾಡಿ ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ನೀರು ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲಿ ಸೈಡಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಸ್ವಲ್ಪ ಸೇರಿಸ್ತಾ ನಾದಿ, ಮತ್ತು ಒಂದೇ ಸಲ ಸೇರಿಸಿದರೆ ತೆಳುವಾಗ್ತದೆ ಹಿಟ್ಟು, ಮತ್ತು ಆಮೇಲೆ ರೊಟ್ಟಿ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹೀಗೆ ಸೇರಿಸ್ತಾ ನಾದ್ಕೊಳ್ಬಿಡು. ನೋಡಿ, ಈ ಥರ ನಾದ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ನಾದ್ಕೋಬೇಕು. ಅಷ್ಟು ಗಟ್ಟಿ ಅಲ್ಲ, ಅಷ್ಟು ತೆಳುವಲ್ಲ. ಈ ಹದಕ್ಕೆ ನಾದ್ಕೊಂಡು ಹೀಗೆ ಇಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಡಿಲಿಕ್ಕೆ ಮಾತ್ರ ತೊಗೊಳ್ಬೇಕು. ಇಷ್ಟು ನಾನು ಮೆತ್ತಗೆ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಹೋಳಿಗೆ ಥರ ಮೆತ್ತಗೆ ಜೋಳದ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟಿಟ್ಟು ಸಾಕಾಗ್ತದೆ. ಆ ಕಡೆ ಕಾವಲಿ ಸಹ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಹಚ್ಚಿ. ತಟ್ಟೋದು ಹೇಗೆ ಅಂತ ತೋರಿಸ್ತೀನಿ. ಸ್ವಲ್ಪ ಒಣ ಹಿಟ್ಟು ಹಾಕೋಬೇಕು. ಹೀಗೆ ಹಾಕ್ಕೊಂಡು ಹೀಗೆ ತಟ್ತಾ ಹೋಗ್ಬೇಕು. ಸುಲಭದಲ್ಲೇ ಆಗ್ತದೆ, ಕಷ್ಟ ಏನಿಲ್ಲ, ಬೇಗ ಆಗ್ತದೆ. ನೋಡಿ, ಈ ಥರ ಹಾಗೆ ನೋಡಿ, ರೆಡಿ ಆಯಿತು. ನೋಡಿ, ರೆಡಿ ಆಯಿತು. ಈ ಕಾವಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಆಚೆ, ಬೇಯಿಸ್ಕೊಳ್ಳುವ. ಈ ಥರ ತೊಗೊಳ್ಬೇಕು ಕೈಯಲ್ಲಿ. ನೋಡಿ, ಹೀಗೆ ತೊಗೊಂಡು ಹೀಗೆ ಕಾವಲಿಗೆ ಹಾಕ್ಕೊಳ್ಳುವ. ಚೆನ್ನಾಗಿ ಕಾದಿದೆ ನೋಡಿ, ಹಾಕ್ಕೊಂಡೆ. ಒಂದು ಒದ್ದೆ ಬಟ್ಟೆ ತೊಗೊಂಡು ಹೀಗೆ ಹಾಕ್ಕೊಂಡ್ರೆ ಆಯಿತು. ನೀರು ಸ್ವಲ್ಪ ಜಾಸ್ತಿ ಹಚ್ಚಬೇಡಿ, ಸ್ವಲ್ಪ ಹೀಗೆ ಹೀಗೆ ಮಾಡ್ಕೊಂಡು ಬಂದರೆ ಸಾಕಾಗ್ತದೆ. ಸರಿ ಆಯಿತು. ನೋಡಿ, ಈಗ ಸ್ವಲ್ಪ ಹೊತ್ತು ಬಿಟ್ಟು ತಿರುವಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಈಗ ಹೇಗೆ ಆಯಿತು. ಈ ಕಡೆ ಬೇಯುವಾಗ ಮತ್ತು ಈ ಕಡೆ ಟರ್ನ್ ಮಾಡ್ಕೊಂಡ್ರೆ ಆಯಿತು. ಚೆನ್ನಾಗಿ ಬೇಯ್ದಿದೆ. ಈಗ ತೊಗೊಂಡು ಹೀಗೆ ಹೊಳ್ಸಿ ಹಾಕ್ಕೊಂಡು, ನಿಮ್ಗೆ ಅಭ್ಯಾಸ ಇದ್ದರೆ ಹೀಗೆ ಕೈಲಿ ಮಾಡ್ಬೋದು, ಇಲ್ಲ ಅಂದರೆ ಒಂದು ಬಟ್ಟೆ ತೊಗೊಂಡು ಹೀಗೆ ಒತ್ತಿ ಒತ್ತಿ ಇದು ಮಾಡಿದರೆ ಮೇಲೆ ಬರ್ತದೆ ಅದು. ನೋಡಿ ಯಾವ ಥರ ಬಂತು ಉಬ್ಬಿ, ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ತಗೊಂಡಿದ್ದೀನಿ. ಇದೇ ಥರ ಇನ್ನೊಂದು ಸಹ ಮಾಡಿ ತೋರಿಸ್ತೀನಿ ನಿಮಗೆ. ರೆಡಿಯಾಗಿದೆ ಇದು ಕೂಡ. ಕಾವಲಿಯಲ್ಲಿ ಹಾಕ್ಕೊಳ್ಳುವ. ಹೀಗೆ ಯಾವ ಥರ ಬೇಯಿಸ್ಕೊಂಡು ಆ ಥರ ಬೇಯಿಸ್ಕೊಳ್ಳುವ. ಒದ್ದೆ ಬಟ್ಟೆ ಮಾಡಿ ಅದಕ್ಕೆ ಹಚ್ಕೊಂಡು ಅದೇ ಥರ ಬೇಯಿಸ್ಕೊಳ್ಳು. ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳುವ.
ಸೂಪರಾದ ಜೋಳದ ರೊಟ್ಟಿ, ಸೂಪರಾದ ಜೋಳದ ರೊಟ್ಟಿ ಮತ್ತು ಕಾಳು ಪಲ್ಯ ರೆಡಿ ಆಯಿತು. ಸರ್ವ್ ಮಾಡಿದ್ದೀನಿ. ಯಾವ ಥರ ಮಾಡೋದಂತ ನೋಡಿಕೊಂಡ್ರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಹ ಮಾಡಿ ಹೇಗೆ ಬಂತಂತ ಕಮೆಂಟಲ್ಲಿ ತಿಳಿಸಿ ತಪ್ಪದೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಲೈಕ್ ಮಾಡಿ.